ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಹದಿನೆಂಟರಂದು ನಡೆಯುವ ಶಿರೂರು ಮಠದ ಪರ್ಯಾಯೋತ್ಸವಕ್ಕೆ ಪೂರ್ವಭಾವಿಯಾಗಿ ಅಕ್ಕಿ ಮುಹೂರ್ತ ಶಿರೂರು ಮಠದ ಆವರಣದಲ್ಲಿ ಅಷ್ಟಮಠಾಧೀಶರ ಉಪಸ್ಥಿತಿಯಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನಡೆಯಿತು. ಪ್ರಾತಃ ಕಾಲ ದೇವತಾ ಪ್ರಾರ್ಥನೆ ನಡೆಸಿದ ನಂತರ ಅನಂತೇಶ್ವರ ಚಂದ್ರಮೌಳೀಶ್ವರ ದೇವರ ಹಾಗೂ ಕೃಷ್ಣ ಮುಖ್ಯ ಪ್ರಾಣ ದೇವರ ದರ್ಶನ ಮಾಡಿ ಪ್ರಾರ್ಥನೆ ಸಲ್ಲಿಸಲಾಯಿತು. ರಥಬೀದಿಯಲ್ಲಿ ಮಂತ್ರಘೋಷಗಳೊಂದಿಗೆ ಚಿನ್ನದ ಪಲ್ಲಕ್ಕಿಯಲ್ಲಿ ಶ್ರೀಮುಡಿಯ ಮೆರವಣಿಗೆ ನಡೆಸಿ ಅಲ್ಲಿಂದ ಮಠಕ್ಕೆ ಆಗಮಿಸಿ ಬೆಳಿಗ್ಗೆ ಹನ್ನೊಂದು ಹತ್ತರ ವೃಷಭಲಗ್ನ ಸುಮುಹೂರ್ತದಲ್ಲಿ ಬಾವಿ ಪರ್ಯಾಯ ಶಿರೂರು ವೇದವರ್ಧನ ತೀರ್ಥ ಶ್ರೀಪಾದರು ಸಹಿತ ಅಷ್ಟ ಮಠಾಧೀಶರು ಮುಷ್ಟಿ ಅಕ್ಕಿ ಸಮರ್ಪಿಸುವ ಮೂಲಕ ಅಕ್ಕಿ ಮುಹೂರ್ತವು ನೆರವೇರಿತು. ಶ್ರೀಕೃಷ್ಣಾಪುರ ಮಠ, ಪೇಜಾವರ ಮಠ, ಪಲಿಮಾರು ಮಠ, ಸೋದೆ ಮಠ, ಅದಮಾರು ಮಠ, ಕಾಣಿಯೂರು ಮಠ ಪಟ್ಟದ ದೇವರನ್ನು ಚಿನ್ನದ ಪಲ್ಲಕ್ಕಿಯಲ್ಲಿ ಶಿರೂರು ಮಠಕ್ಕೆ ತರಲಾಯಿತು. ಅಲ್ಲಿ ಮಠಾಧೀಶರೆಲ್ಲರೂ ತಮ್ಮ ಮಠದ ಪಟ್ಟದ ದೇವರಿಗೆ ನಿತ್ಯದ ಪೂಜೆ ನಡೆಸಿದರು. ವೇದವರ್ಧನ ತೀರ್ಥ ಶ್ರೀಪಾದರು ಮಠದ ಪಟ್ಟದ ದೇವರಾದ ವಿಠಲ ದೇವರ ಮುಂಭಾಗದಲ್ಲಿ ಕುಳಿತು ಪೂಜೆ ಸಲ್ಲಿಸಿ ನಂತರ ಶ್ರೀಮುಡಿಗೆ ವಿಶೇಷ ಪೂಜೆ ಸಲ್ಲಿಸಿ ಮುಷ್ಟಿ ಅಕ್ಕಿ ಸಮರ್ಪಿಸಿದರು. ಅಷ್ಟಮಠಾಧೀಶರಿಗೆ ಶಿರೂರು ಮಠದ ದಿವಾನರಾದ ಡಾಕ್ಟರ್ ಉದಯಕುಮಾರ್ ಸರಳತ್ತಾಯ ದಂಪತಿ ಮಾಲಿಕೆ ಮಂಗಳಾರತಿ ನೆರವೇರಿಸಿದರು.
ಭಾವಿ ಸಮೀರರಾದಂತಹ ವಾದಿರಾಜ ಗುರು ಸಾರ್ವಭೌಮರ ಒಂದು ಸಂಕಲ್ಪದ ಅನುಸಾರವಾಗಿ ದೇವರ ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಮುಹೂರ್ತವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಯಾಕೆಂತ ಕೇಳಿದರೆ, ಈ ದೇವರ ಸನ್ನಿಧಾನದಲ್ಲಿ ನಿತ್ಯ ಅನ್ಯಾರಾಧನೆ ನಡಿಬೇಕು. ಅಷ್ಟೇ ಅಲ್ಲದೆ ಅನ್ಯಾರಾಧನೆ ನಡಿಬೇಕಾದರೂ ಕೂಡ ಇಷ್ಟು ಬೇಗ ಯಾಕೆ ಮಾಡಬೇಕು? ಯಾಕೆಂತ ಕೇಳಿದರೆ, ಮಧ್ಯದಲ್ಲಿ ಒಂದು ಮಳೆಗಾಲ ಇದೆ. ಮಳೆಗಾಲದಲ್ಲಿ ಹಾಕಿ ದಾಸ್ತಾನು ಮಾಡೋದು ಅಂತ ಹೇಳಿದರೆ ಕಷ್ಟ. ಯಾಕೆ ಮಾಡಬೇಕು? ಹಾಗಲ್ಲ, ಮುಂಚೆ ಎಲ್ಲ ಮಜೂರಿಗಳು ಆಗ್ತಾ ಇದ್ದದ್ದು ಇದರಿಂದ, ಅಕ್ಕಿಯಿಂದ.
ಒಂದು ಶಾಖದ ತುಣುಕನ್ನೆತ್ತಿ ಬಾಯೊಳಗೆ ಹಾಕೊಂಡ, ಜೋರಾಗಿ ತೇಗಿದ. ಹಸಿವು ಹಸಿವು ಎಂದು ಬಂದಿದ್ದಂತಹ ಆ ಹತ್ತು ಸಹಸ್ರ ಶಿಷ್ಯವರ್ಗದೊಡಗೂಡಿ ಬಂದಂತಹ ದುರ್ವಾಸ ಮಹರ್ಷಿಗಳು ಅಲ್ಲಿ ಮಿಂದೇಳುವಾಗಲೇ ತೇಗಲಿಕ್ಕೆ ಶುರು ಮಾಡಿಕೊಂಡ್ರು. ಇನ್ನಿಲ್ಲಿ ಬಂದರೆ ಕಷ್ಟ ಅಂತ ಹೇಳಿಕೊಂಡು ಹಾಗಿಂದ ಹಾಗೆ ಹೊರಟು ಹೋದರು.
ಸುಂದರವಾಗಿ ನಿರೂಪಣೆ ಮಾಡಿ ಎರಡು ತಿಂಗಳ ಪರ್ಯಾಯವನ್ನು ಎರಡು ವರ್ಷಗಳಿಗೆ ವಿಸ್ತಾರವಾಗಿ ಮಾಡಿದ ದೊಡ್ಡ ಕೀರ್ತಿ ಶ್ರೀ ವಾದಿರಾಜರದ್ದು.
ಪಾಶಧರಂ.
ಸಂಗ್ರಹ ಮಾಡಲಿಕ್ಕೆ ಒಂದು ಒಳ್ಳೆ ದಿನ. ಯಾಕೆ ಅಕ್ಕಿಯನ್ನು ಸಂಗ್ರಹ ಮಾಡುದು ಅಂತ ಕೇಳಿದರೆ, ಹಳೆ ಅಕ್ಕಿ ಯಾವಾಗಲೂ ಉಪಯೋಗಿಸಲಿಕ್ಕೆ ಉತ್ತಮ. ಈಗ ಈಗನೇ ಹೋಗಿ ಅಂಗಡಿಯಿಂದ ತಂದು ಅದು ತಿನ್ನಲಿಕ್ಕೆ ಹೌದು, ಆದರೆ ಉತ್ತಮ ಯಾವುದು ಅಂತ ಕೇಳಿದರೆ ಹೀಗೆ ಇಟ್ಟ ಅಕ್ಕಿ. ಅದಕ್ಕೋಸ್ಕರ ಇವತ್ತು ಅದನ್ನು ಸಂಗ್ರಹ ಮಾಡುವಂತಹ ಒಂದು ದಿನ. ಈಗೂ ಅವರ ಒಳಗೆ ಇರುವಂತಹ ಪರಮಾತ್ಮನಿಗೂ ಅರ್ಪಿಸಲಿಕ್ಕೆ ಅಕ್ಕಿ. ಈಗ ಪರಮ ಈಗ.